ಸಕಲ ಪ್ರಾಣಿಗಳನ್ನು ಹಿಡಿದು ಕೊಲ್ಲುತ್ತಿದ್ದಾನೆ. ಅವನ ಕೆಲಸ ಏನ್ರಿ? ಕಾಲನೆಂಬ ಜಾಲಗಾರ, ಜಾಲ ಹಾಕಿ ಹಿಡ್ತಾನತ್ರಿ. ಹೆಂಗೆ ಪಾರಿವಾಳ ಕೌಸ್ಗಳ ಹಿಡ್ತಾರಲ್ಲ ಜಾಲ ಹಾಕಿ. ಒಮ್ಮೆ ಜಾಲ ಹಾಕಿದ್ದ ಜಾಲಗಾರ ಪಾರಿವಾಳ ಹಿಡ್ಲಾಕ. ಅವೆಲ್ಲ ಕೂಡ ಮಾತಾಡಿದ್ವು, ಜಾಲಗಾರ ಬರ್ತಾನೆ, ಜಾಲ ಹಾಕ್ತಾನೆ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೋಗ್ತಾನೆ, ಭಾಳ ಎಚ್ಚರದಿಂದ ಇರ್ಬೇಕು ಅಂತ ಮಾತಾಡ್ತಿದ್ವು. ಜಾಲಗಾರ ಬರ್ತಾನೆ, ಜಾಲ ಹಾಕ್ತಾನೆ, ಕಾಳು ಒಗಿತಾನೆ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೋಗಿ ತಿಂದು ಬಿಡ್ತಾನೆ. ಹಿಂಗೆ ಹೇಳ್ಕೊತ ಹೋಗಿ ಎಲ್ಲ ಅವ ತಿಳ್ಕೊಂಡು ಕೂತು ಎಲ್ಲಿ ಜಾಲದಾಗ. ಹಂಗಿಲ್ಲಿ ಎತ್ತರ ವಚನದಾಗ ಕಾಲನೆಂಬ ಜಾಲ, ಕಾಲಂದ್ರೆ ಯಮ, ಕಾಲನೆಂಬ ಜಾಲಗಾರನು ಕರ್ಮ ಎಂಬ ಬಲಿಯನ್ನು ಬೀಸಿ ತಗೊಳ್ಳಿ. ವಾಣಿಯಿಂದ, ಶರೀರದಿಂದ, ಮನಸ್ಸಿಂದ ಮಾಡ್ತಕ್ಕಂಥ ದುಷ್ಟ ಕ್ರಿಯೆಗಳದಾವಲ್ಲ, ಆ ದುಷ್ಟ ಕ್ರಿಯೆಗಳು ಏನ್ ಮಾಡ್ತಾರಂತಂದ್ರೆ ಜಾಲ ಹಾಕ್ತಾರಂತ. ಜಾಲ ಹಾಕಿ ಎಲ್ಲಾ ಪ್ರಾಣಿಗಳನ್ನ ಹಿಡ್ಕೊಂಡು ಹೋಗಿ ತನಗೆ ಯಮಕೊಂಡದಾಗ ಹಾಕ್ತಾನಂತ ನೋಡಿ. ಅದನ್ನು ಗೆಲ್ಲಿಬಹುದು ಹೇಳ್ತಿರಲ್ಲ ಅಪ್ಪಾರ, ಮಾರ್ಕಂಡೆ ಗೆದ್ದ ಇಲ್ಲೋ? ಮಾರ್ಕಂಡೆ ಗೆದ್ದಾನ, ಇನ್ನೂ ಬಹಳ ಮಂದಿ ಗೆದ್ದಾರೆ. ಇರಲಿ, ಈ ರೀತಿಯಿಂದ ಭಕ್ತಿಯಿಂದ ಯಮ ಸತಿಗೇನು ಗೆದಿಬಹುದು. ಇನ್ನು ಕಾಮ ಅಂದ್ರೆ ಸಾಮಾನ್ಯ ಅಲ್ರಿ. ಅವರು ವಚನಕಾರ ಹೇಳ್ತಾರೆ, ಕಂಗಳ ತೊಯ್ಯದಲ್ಲಿ ನಿಂತು ಕಳವಳದ ಬಾಣವನ್ನೆಸೆದು ಸಕಲ ಪ್ರಾಣಿಗಳನ್ನು ಹಿಡಿದು ಹಿಂಡಿ ಹಿಪ್ಪಿ ಮಾಡಿ ತನ್ನ ವಶ ತಕ್ಕೊಂಡು ಅವನು ಏನ್ ಮಾಡ್ತಾನಂದ್ರೆ ಎಲ್ಲಾ ಜೀವಿಗಳನ್ನ ಹಿಡಿದ ತನ್ನ ವಶದಾಗ ಇಟ್ಕೊತಾನ. ಯಾರೇ? ಕಾಮ. ಅವೇನಿರ್ತಾನ? ಕಂಗಳ ಕೈಯಲ್ಲಿ ನಿಂತು ಕಣ್ಣು ಕೊಂಡಿರ್ತಾನ ಕಾಮ ಬಂದೆ ಕಳವಳದ ಬಾಣವನ್ನೆಸೆದು ಒಳ್ಳೆ ಪ್ರೇಮದ ಬಾಣವನ್ನು ಬಿಟ್ಟ ಏನ್ ಮಾಡ್ತಾನ ಅಂತ ಕೇಳಿದ್ರೆ ತನ್ನ ಸ್ವಾಧೀನವನ್ನು ಮಾಡಿಕೊಂಡೆ ಇವ್ರನ್ನೆಲ್ಲ ನರಕಕ್ಕೆ ಕಳಿಸ್ತಾನ. ಇನ್ನೊಬ್ಬರ್ದಾರ, ಅವ್ರು ಯಾರು? ಮಾಯೆ. ಮಾಯೆ ಸಕಲ ಪ್ರಾಣಿಗಳು ಹಿಂಡಿ ಹಿಪ್ಪಿ ಮಾಡಿ ಉತ್ಸತ್ತು ಊದುತ್ತಿದ್ದಾಳೆ. ಇವು ಮೂರು ಗೆಲ್ಲಬೇಕಾದ್ರೆ ಗುರುವೇ ನಿನ್ನ ಕರುಣೆ ಇಲ್ಲದ ನಕ್ಕರ, ಗುರುನಾಥನ ಕರುಣೆ ಇರ್ಲಿಕ್ಕಂದ್ರೆ, ಭಗವಂತನ ಕರುಣೆ ಇರ್ಲಿಕ್ಕಂತಂದ್ರೆ ಗೆದ್ದಿದ್ ಬಹಳ ಕಷ್ಟ. ಅಜ್ಞಾನ ಎಂಬ ಮಾಯಾ, ಅದಕ್ಕಂತ ಭಗವಂತ ಮಮ ಮಾಯಾ ದುರತ್ಯಯ. ನನ್ನ ಮಾಯ ಹೆಂಗತ್ತಂದ್ರೆ ಬಾಗಿಲು ಕಟ್ಟಿದ ನಾಯಿ ಇದ್ದಂಗತಿ.
ಮಾಲಕರಿಗೆ ಏನ್ ಮಾಡಂಗಿಲ್ಲ ಅದ. ಮಾಲಕ್ ಹೆಂಗ್ ಬಂದ್ರು ಒಳಗೆ ಬರ್ತೈತಿ. ಕಡೆಗಿನವ್ರು ಮಾತ್ರ ಬರ್ಬಿಡುದಿಲ್ಲ ನಾಯಿ. ಹೆಂಗಿರ್ಬೇಕ್ರಿ ಅದು ತಾಕತ್ತದ್ರಲ್ಲಿ? ಮತ್ತೆ ಏನ್ ಮಾಡ್ಬೇಕು? ಮಾಲಕನ ನಂಬಬೇಕು, ಮಾಲಕನ ಕರೆದ ಒಳಗೆ ಬರಬೇಕು. ಮಾಲಕನ ಕರಿಬೇಕಾದ್ರೆ ಭಗವಂತನ ಬರಬೇಕು. ಭಗವಂತ ಬರ್ಬೇಕಾದ್ರೆ ಭಕ್ತಿ ಮಾಡಬೇಕು. ಭಕ್ತಿಯಿಂದ ಭಗವಂತ ಹೆಂಗ್ ಬರ್ತಾನೆ ನಮ್ಗೆ ಹೇಳ್ರೋನು? ಭಕ್ತಿ ಮಾಡಿದಾಗ ಭಗವಂತ ಅವ. ಅಂದಮೇಲೆ ಭಕ್ತಿಯಿಂದ ಏನ್ ಮಾಡಕ್ ಬರ್ತಿ? ಮಾಯಿ ಅನ್ಗೆದ್ಲಕ್ ಬರ್ತೈತಿ. ಭಕ್ತಿ ಅಂದ್ರೆ ಹೆಂಗಿರ್ಬೇಕು? ಅದ್ರೊಳಗು ಎರಡದಾವು. ಒಂದು ಸಕಾಮ್ ಭಕ್ತಿ, ಇನ್ನೊಂದು ನಿಷ್ಕಾಮ ಭಕ್ತಿ. ಸಕಾಮ ಭಕ್ತಿ ಮಾಡಿದ್ರೆ ಫಲ ಸಿಗ್ತೈತಿ, ಮೋಕ್ಷ ಸಿಗಂಗಿಲ್ಲ. ಏನಾದ್ರೂ ಒಳಗೆ ಅಪೇಕ್ಷೆ ಇಟ್ಕೊಂಡೆ ಫಲ ಆಗ್ತೈತಿ, ಮೋಕ್ಷ ಆಗಂಗಿಲ್ಲ. ನಿಷ್ಕಾಮ ಭಕ್ತಿ ಮಾಡಿದ್ರೆ ಫಲನೂ ಸಿಗ್ತೈತಿ, ಯಥಾರ್ಥವಾದ ಮೋಕ್ಷ ಆಗ್ತೈತಿ. ಫಲ ಅಂದ್ರೆ ಏನ್ರಿ? ಅಂತಃಕರಣ ಶುದ್ಧಿ ಮಾಡೋದಂದ್ರೆ ಫಲ. ಮಲಿನ ಅಂತಃಕರಣ ಅದನ್ನು ಸ್ವಚ್ಛ ಮಾಡ್ತದೆ. ದಾನ, ಧರ್ಮ, ಪರೋಪಕಾರ ಇವೆಲ್ಲ ಏನ್ ಮಾಡ್ತಾವಂತಂದ್ರೆ ಮನುಷ್ಯನನ್ನ ಅಂತಃಕರಣದಲ್ಲಿರ್ತಕ್ಕಂಥ ಮಲ ವಿಕ್ಷೇಪ ದೋಷಗಳನ್ನ ಎಲ್ಲವನ್ನ ಹೊಡೆತಿರ್ತಾವ, ಎಲ್ಲ ಸ್ವಚ್ಛ ಮಾಡ್ತಾವ. ಅಂದಮೇಲೆ ಭಕ್ತಿಯಲ್ಲಿ ಎಂಥ ಶಕ್ತಿ ಐತ್ರಿ. ಒಮ್ಮೆ ಸಿದ್ಧಾರೂಢರು ಬಂದ ಕುರ್ಚಿ ಹಾಕೊಂಡ ಹೊರಗೆ ಕೂತಿದ್ರು. ಒಬ್ಬ ಕತ್ತಿ ಹೊಡ್ಕೊಂಡು ಹೋಗ್ತಿದ್ದ, ಕೊರು ಕಟ್ಗೆ ತರ್ತಿದ್ದ, ಮಾರ್ತಿದ್ದ, ಮಾರಿ ತಾನು ಹೊಟ್ಟೆ ತುಂಬ್ಕೋತಿದ್ದ. ದಿನ ಅಲ್ಲೇ ಹಾಗವ. ಒಂದಿನ ಅನಿಸ್ತು, ಪುಣ್ಯಾತ್ಮರು ಮಹಾತ್ಮರು ಯಾವತ್ತು ನಕ್ಕೋತಿರ್ತಾರೆ, ಯಾವಾಗ ಕಟ್ಗೆ ಕಡಿಯಂಗಿಲ್ಲ, ಅಡವಿ ಹೋಗಂಗಿಲ್ಲ, ತಂದು ಮಾರಂಗಿಲ್ಲ, ಸುಖವಾಗಿ ಅದಾರೆ. ಇಂಥ ಸುಖ ನನಗೂ ಎಂಥ ಎಂದು ಸಿಕ್ತು ದೇವರ. ಹಿಂಗ ಮನಸ್ಸಿನಾಗ ಅನ್ಕೋತ ಹೋಗಾವ, ಮತ್ತೆ ಕತ್ತೆ ಹೊಡ್ಕೊಂಡು ಅಲ್ಲೇ ಹೋಗಾವ, ಕತ್ತೆ ಹೊಡ್ಕೊಂಡು ಅಲ್ಲೇ ಬರಾವ. ಒಂದಿನ ಅನಿಸ್ತು, ಬಹುತೇಕ ನನ್ನ ಹಣೆಬಾರವನ್ನ ತಿದ್ದುವಂತ ಶಕ್ತಿ ಎಲ್ಲಿ ಐತಂದ್ರೆ ಮಹಾತ್ಮರಲ್ಲಿ. ಏನ್ ಮಾಡುದು? ಹಣೆಬಾರ ತಿದ್ದದು. ಸಿದ್ಧಾರೂಢ ತಿದ್ದಾರೆ. ಯಾರು? ಬಡಿಗೇರ ಕಾಳಪ್ಪಂದ. ಬಡಿಗೇರ ಕಾಳಪ್ಪನ ಆಯುಷ್ಯ ಮುಗಿದುತ್ತೆ. ಚಿತ್ರ ತೆಗೆದೆ ನೆತ್ತರದ ಮ್ಯಾಲ ಚಿತ್ರ ತೆಗೆಯೋತ್ನ್ಯಾಗ ಯಪ್ಪ ಅಂದವ, ಏ ಕಾಳಪ್ಪ, ಇಂದು ನಿನ್ನ ಆಯುಷ್ಯ ಮುಗಿತಂದ್ರ ಅವ್ರು ಸತ್ತು ಹೋಗೋಂತ ಬಂದೆ. ಕಾಳಪ್ಪಂದ, ಯಪ್ಪ ನನ್ನ ಆಯುಷ್ಯ ತಿಂದು ನಿನ್ನ ಕೈಯಾಗತ್ತೋ ಯಪ್ಪ ಅಂದವ ಸಿದ್ಧಾರೂಢನಿಗೆ. ನನ್ನ ಆಯುಷ್ಯ ತಿಂದುದು ನಿನ್ನ ಕೈಯಾಗತ್ತಿ, ಈ ಚಿತ್ರ ಅರ್ಧ ಹೆಂಗ್ಬಿಡ್ತಿ, ಪೂರ್ತಿ ತಿಂದುದು ನಿನ್ನ ಕೈಯಾಗತ್ತೆ. ಸಿದ್ಧಾರೂಢ ಅಂತಾರೆ, ಕಾಳಪ್ಪ ಇನ್ನೊಂದು 20 ವರ್ಷ ಹೆಚ್ಚು ಮಾಡತ್ತು ಅಂತ. ಮತ್ತು ಕಾಳಪ್ಪ 25 ವರ್ಷ ಬದುಕ್ಯಾನ. ಎಂತಂದ್ರೆ ಇದು ಗುರುಗಳ ಹತ್ರ ಶಕ್ತಿ. ಅವನ್ನ ಕತ್ತಿ ಕಟ್ಟಿ ಬಂದ ಸಿದ್ಧಾರೂಢಕ್ಕೆ ಬಂದು ಊಟಕ್ಕೆ ನಮಸ್ಕಾರ ಮಾಡಿದ. ಯಪ್ಪ ನನ್ನ ಜನ್ಮದ ಕತ್ತಿನ ಬರ್ತೈತೆ ನೋಡತ್ತ ಸಿದ್ಧಾರೂಢ. ಏನು ಅಳಸ್ತೀವೋ ಏನೇ ಕತ್ತಿ ಹೊಡ್ಕೊಂಡು ಹೋಗುದು ಕಟ್ಟಿ ತರೋದು ಇದನ್ನ ಮಾಡ್ತೀವೋ ನೋಡಪ್ಪ ಅಂದ. ಸಿದ್ಧಾರೂಢರಂದ್ರು, ನಾ ಹೇಳ್ದಂಗೆ ಕೇಳ್ತೇನಂದ್ರ. ನಾ ಹೇಳ್ದಂಗೆ ಕೇಳ್ತೇನೆ ಯಪ್ಪ, ನೀ ಏನು ಬಾಯಾಗ ಜಿಗಿ ಅಂದ್ರೆ ಜಿಗಿತನು, ಬೆಂಕಿಯಾಗ ಜಿಗಿ ಅಂದ್ರೆ ಜಿಗಿತನು, ಏನ್ ಹೇಳ್ತಿ ಹೇಳಪ್ಪ ಅಂದ್ರು ಸಿದ್ಧಾರೂಢರು. ಅವನ್ ಸಿದ್ಧಾರೂಢರು, ನೀ ಏನು ಕಟ್ಗೆ ಮಾರಿ ಹೊಟ್ಟೆ ತುಂಬ್ಕೋತಿಲ್ಲ, ದಿನ ಏನ್ ಮಾಡ್ತಿ? ಏನ್ ಮಾಡ್ತಿದ್ದ? ಕಟ್ಗೆ ಮಾಡ್ತಿದ್ದ. ಸಿದ್ಧಾರೂಢ ಅಂದ್ರು, ಆ ಕಟ್ಗೆ ಜೊತೆ ಕತ್ತಿನೂ ಮಾರಿಬಿಡೋದು, ಕತ್ತಿನೂ ಮಾರ, ಹಗ್ಗನೂ ಮಾರ, ಕೊಳ್ಳಿನೂ ಮಾರಿಬಿಡ. ಯಪ್ಪ ನಾಳೆ ಹಂಗ ಏ ಹಂಗನ್ ಬೇಡ, ಮುಂದಿನ ಮುಂದಿನ ನಾವು ಹತ್ತೋಣಿ ಎಲ್ಲ ಮತ್ತೆ ಬರ್ತಾರ ಹೇಳ ಕೇಳ್ತಂದ್ರೆ ಮಾರಿಬೇಡ. ಆಯ್ತಪ್ಪ ಅಂತ ಹೇಳಿ ಕಟ್ಗೆ ಕೂಡ ಕತ್ತಿ ಹಗ್ಗ ಕೊಡ್ಲಿ ಎಲ್ಲ ಕೊಟ್ಟು ಬಿಟ್ಟಾವ. ಕಟ್ಗೆ ತಗೊಂಡ್ರೆ ಕತ್ತಿನ ಕೊಡವನ, ಹಗ್ಗ ಕಟ್ಟಿಗೆ ಎಲ್ಲ ತೊಗೊಂಡ್ರೆ ಕೊಡವ. ಅವ್ರು ಸರ್ಕಾರ ಮಂದಿ ಇರ್ಲ ತೆಗಿದ ಎಲ್ಲ ತೊಗೊಂಡ್ರು. ಬಂದ್ ಮಾಡ್ಕೊಂಡ ಹರ್ಯಾವ ಹೇಳ್ತಾನ, ಒಂದು ಕತ್ತಿ ಒಂದು ಹಗ್ಗ ಒಂದು ಕೊಳ್ಳಿ ಬಂದು ಬಿದ್ದೇ ಇತ್ತು ನೋಡು. ಅವನು ಹಣಿಬಾರ್ದಾಗ 4 ಕತ್ತಿ 4 ಹಗ್ಗ 4 ಕೊಳ್ಳಿದ್ರಿ. ಮತ್ತು ಒಂದು ಸಿದ್ಧಾರೂಢ ಯಪ್ಪಂದ. ಸಿದ್ಧಾರೂಢ ಅಂದ್ರೆ ಯಾಕತ್ತಮ್ಮ ಏನತ್ತಂದ್ರೆ ಕತ್ತಿ ಬಂದೈತಿ ಮತ್ತಂದ. ಮತ್ತೆ ಕತ್ತಿ ಬಂದೈತೆ, ಇನ್ನೇನು ಮಾಡ್ತಾಳೆ ಅದನ್ನ ಮಾಡ. ಆ ಬ್ರಹ್ಮ ಜಗತ್ತವನ್ನು ಉತ್ಪತ್ತಿ ಮಾಡಿದ ಬ್ರಹ್ಮ, ನಿನ್ನ ಹಣಿಬಾರ್ದಾಗ ಎಷ್ಟು ಕತ್ತಿದಾವು, ಎಷ್ಟು ಹಗ್ಗದಾವು, ಎಷ್ಟು ಕೊಳ್ಳಿದಾವು, ಅವನು ನಾನು ನೋಡೋಕೆ ನಂದ್ರು. ಗುರುಗಳು ಏನ್ ಮಾಡ್ತೀಯ, ಎಷ್ಟು ಕೊಡ್ತಾನೆ ಕೊಳ್ಳೆ ಅವ, ಖರೆ ದಿನ ನೀ ಮಾಡಿಬಿಡ, ಬಂದಾಗ ಮಾರ್ಬಿಡ. ಮತ್ತು ಮಾರ್ದ, ಮತ್ತು ಮರುದಿನ ಕಾತು ಬತ್ತು, ಮತ್ತು ಮಾರ್ದ, ಮತ್ತು ಬತ್ತು, ಮತ್ತು ನಾಲ್ಕನೇದು ಮಾರ್ದ. ಹಣೆ ಬಾರ ಮುಗಿದ ಹೋಗಿ ಮತ್ತೆ ಬರ್ತ ಕತ್ತಿ. ಹಾಂ ಯಪ್ಪ ಇದು ಕತ್ತಿ ಬರಲಿಲ್ಲ ಅಂತಂದ, ನೀನು ಹಣೆ ಬರ್ತಾ ಇತ್ತು ಕಸ ಹೊಡೆದು ಕಂಬ ಅನ್ನ ತಿಂದ ಚಾ ಕಡೆ ಉದ್ಧಾರ ಆಗಿ ಹೋಗುತ್ತಂದಾಗ ಅಂತ.
ಎಂತ ಶಕ್ತಿ ರೀ? ಭಕ್ತಿ ಹಿರಿಮೆ, ಅದನ್ನು ತಡೆಗಟ್ಟವ್ರು ಯಾರದಾರು? ಇರ್ಬೇಕು ಭಕ್ತಿ. ಹೆಂಡತಿ ಮೇಲೆ ಗಂಡದಿರ್ಬೇಕು, ಗಂಡನ ಮೇಲೆ ಹೆಂಡತಿದಿರ್ಬೇಕು, ಅದು ಇರ್ಬೇಕು. ಮತ್ತೆ ನೀ ಸುಮ್ಮ ಒಣ ಭಕ್ತಿ ಇರಬಾರ್ದು. ಭಕ್ತಿ ಸತಿಪತಿ ಒಂದಾದ ಭಕ್ತಿ ಏನಾಗ್ತದೆ? ಹಿತವಪ್ಪು ಶಿವಂಗೆ ನೋಡು, ಇಬ್ಬರು ಭಕ್ತಿ ಒಂದಾದ್ರೆ ಏನಾಗ್ತದೆ? ಶಿವ ಕುಲು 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 ನಗ್ತಾನಂತ. ಮತ್ತೆ ಕೆರಿಗೆ ಕ್ವಾಣ ಕೆರಿಗೆ ಆದ್ರೆ ಹಿಂಗ ಒಂದು ಶಾಸ್ತ್ರ ಇತ್ತು. ಅಪ್ಪ ಅವ್ರ ನಮ್ಮ ಮನೆಗೆ ಉಂಟ್ಕಾರ ನನ್ನ ಗಂಡ ಯಾಕಂದ್ಲು, ನಾ ಯಾವತ್ತು ಹಿಡ್ಬಿಡ್ಕ ಹೋಗಕ್ಕೆ ಹುಳಿ ಒಂದು ಹಳ್ಳಿಗೆ ತುಂಬಿಸ್ತಾನ, ನಮ್ಮ ಬಳಗ ಕರ್ಕೊಂಡ್ ಬರ್ತಾನ ಅಂತ ಹುಳಿ ಇತ್ತದ. ಏನು ಮುಕ್ತ ಇತ್ತು, ಒಂದೊಂದಿನ ಇತ್ತು. ಗಂಡ ತನ ಅಪ್ಪಾರು ಕರ್ಕೊಂಬಂದು ಊಟ ಮಾಡ್ತಾನ. ಆಕೆ ತನ ಬೇಡ, ಚೌಡಿಕೆ ಅವ್ರನ್ನ ತರಕಿನ ಏನ್ ಮಾಡ್ಬೇಕು? ಏ ಇಂದು ಒಂದಿನ ಕೂಡ ಕಡೆ ದಿನ ಆಯ್ತಂದವ. ಹಾಕಬೇಡಿ. ಗಂಡನ ಮಾತು ಮೀರ್ಲಾಕ್ ಬರ್ಲಿಲ್ಲ. 5 ಸೇರು ಬೇಳೆ ಹೋಳಿಗೆ ಮಾಡಿದ್ರು. ಕರ್ಕೊಂಬ ಅಪ್ಪಾರನ್ನ ತಂದು ಅಂದ್ ಎಲ್ಲ ಶಿಷ್ಯರು ಎಲ್ಲಿ ಹೋಗಿದ್ರು, ಅಪ್ಪಾರು ಒಬ್ಬರೇ ಇದ್ರು. ಆ ಒಂದು ಅಪ್ಪನ ಉಣಿಸ್ಬೇಕಂತೇಳಿ ಕರ್ಕೊಂಡು ಬಂದೆ. ಒಳಗೆ ಹೋದ. ಹಗರ ಬಂದ್ ಕಿವ್ಯಾಗ ಹೇಳ್ದ, ಅಪ್ಪಾರ 21 ಮಂದಿ ಸಾಧುಗಳು ಕೊಂದ ನನ್ನ ಗಂಡ, ಒಣಗಿಟ್ಟಾನ. ಆ ಒಣಗಿನ ಒಳಗೆ ಉಂಟು ಕೂತ ತಲೆ ಹೊಡಿತಾನೆ, ಓದ್ ಒಳಗಿಡ್ತಾನ. ನೀವು 21ನೇ ಅವ್ರೇನ ಅದೇನೋ ಸಿದ್ಧಿ ಮಾಡ್ಕೊಳಕ್ ಮಾಡಾಕ ಅಂತ. ಯಪ್ಪ ನಿಮ್ಮ ಮುದ್ದೆ ನೋಡಿದ್ರೆ ಶಾಸ್ತ್ರ ಹೇಳ್ತೀರಿ ಅಂತ ಚಂದ, ನಾ ಶಾಸ್ತ್ರ ಹೇಳೋರು ಯಾರು ಸಾಧ್ಯ ಅಂದ್ರೆ ನೋಡಿಯಪ್ಪ ಅಂದು ಅವಂದ ಗಟ್ಟಿ ಜೀವ ಮಾಡ್ಕೊಂಡ್ರು ಕೂತ ಒಳಗೆ ಗಾಂಡ್ಗಳು ಅಪ್ಪ ಒಣಗಿ ಬೀಳಕತ್ತಾರಪ್ಪ, ಯಾಕೋ ಒಣಗಿ ಬೀಳಕತ್ತಾರ ಅವ್ರು. ಅವ ನಾನು ಯಾರ ಮಂದಿ ತರ್ತಾನೆ ಹೋಗುತ್ತೆ ಒಣಗಿ ತರ್ಲಪ್ಪ ಅದ ಬಂದ್ವಿ ಅಂದ್ರೆ ತರ್ಲಕ್ ಹೋಗೇನಪ್ಪ. ಒಣಗಿ ತಗೊಂಡು ಬಂದರೆ ಸ್ವಾಮಿಗಳು ಹಿತ್ತಂದಾಗ ಹಾಕಿ ಓಡ್ಲಾಕೈತ ಬೇರೆ ಹಾಕ್ತಾನೆ ಯಪ್ಪ ಇದು ನೋಡತ್ತಾನ ಅವ. ಸ್ವಾಮಿಗಳಂದ್ರು ಇನ್ನು ಕೊಲ್ತಾನ ಬಾ ಅಂತೇಳಿ ಹಂಗ ಓಡಿ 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 ಹೋಗಿಬಿಟ್ರು. ಏನು ಮಾಡಕ್ ಬರ್ತದೆ? ಸ್ವಾಮಿಗಳು ನೋಡಿ ಎಂಥವ್ರದಾರೆ, ಒಂಟಿ ಬೇಡ್ರು ನೀವು ತರ್ಲಕ್ ಹೋಣ ಓಡಿ ಹೋಗ್ಬಿಟ್ರೆ ತರ್ತು ನಾನು ಮಂದಿರ ಅನ್ಲಕ್ಕೆ. ಯಾರು ಹೆಂಡ್ತಿ ನಮ್ಮ ಮಂದಿಯವ್ರು ಕುಡು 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 ಚೌಕಿ ಅವ್ರು ಬರ್ತಾರೆ ಮೇಲೆ ಕಳೆದ. ಇವನು ಬೇಕನ್ನ ಕರ್ಲಕ್ ಹೋಗಿದ್ರು ಏನ್ ಮಾಡಿದ? ಆ ಹೋಳಿಗೆ ಹುಗ್ಗಿ ಆಮ್ರ ಅನ್ನ ಎರಡು ಕರೀನ ಆಯ್ತಂದ್ರೆ ಒಳಗೆ ಹೋಗಿಸ್ಬಿಟ್ಟು ನೋಡಿ.
ಮಲ್ಲ ಚಟ್ಟಿ ಬಾಗ್ಲ ಕರಿ ನಾಯಿ ತಂದೆ ಒಳಗೆ ಹೋಗಿ ಕೇಳ್ಯಾವ. ಹೋಳಿಗೆ ಹುಗ್ಗಿ ಎಲ್ಲ ಚೆಲ್ಲಾಡಿ, ಆಮ್ಲ ಚೆಲ್ಲಾಡಿ ಎಲ್ಲ ಹೊಲಸಿಟ್ಬಿಟ್ಟು ಭಕ್ತ್ರಿ ಮ್ಯಾಳ ಕಡೆ. ಹಾ, ಕುಡ್ಕೊಂಡು ಬತ್ ಮ್ಯಾಳ ಸಾಲ ನಿಂತರು. ನಿಂದುತ್ತಾರೆ, ಬಾಗಿಲೇ ಮುಚ್ಚೈತಿ, ಹೋಗ್ಲಕ್ ಜಾಗ ಇಲ್ಲ, ನಾಯಿಗಳು ಹೊಣಿಕೆ ಆಗ್ತಾವ, ಹೋಗ್ಲಕ್ ಜಾಗ ಇಲ್ಲ. ಅದ್ರಾಗ ಒಬ್ಬ ಕುಡ್ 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 ಮಾಡಕ್ ನಿಂತಿದ್ಲು. ಅದ್ರ ಖಿಂಡ್ಯಾಗ ಹಾಕಿ ಬೆಳಕಿರ್ತದ ನಾಯಿ. ಹೊರಗಿಂದ ಏನ್ ಜಿಗಿತ್ ನೋಡು, ಹೊರ ಹಾಕೊಂಡು ಹೋಗಿ ಬಿಡ್ತಾವ. ಏನ್ ಮಾಡ್ತೀರಿ? ಒಳಗೆ ಹೋಗಿ ನೋಡ್ತಾಳ, ಎಲ್ಲ ನಾಯಿಗಳು ಚೆಲ್ಲಾಡ್ಬಿಟ್ಟಾವ. ನೋಡು ಹೇಳಿ ನೋಡು, ಸಾಧು ಭಯ ಇಲ್ಲ, ಅವರು ಭಯ ಇಲ್ಲ. ಯಾಕಂದ್ರೆ ಸತಿಪತಿ ಭಕ್ತಿ, ಸತಿಪತಿ ಒಂದಾದ ಭಕ್ತಿ ಹಿತ ಒಪ್ಪಿಸುವಂಗೆ. ಮತ್ತೆ ಹೆಣ್ಮಕ್ಳು ಆ ಕಡೆ ಜಗ್ಗುದು, ಗಾಂಧಿ ಕಡೆ ಜಗ್ಗುದು ಅಂದ್ರೆ ಹೆಂಗಾಯ್ತು ನೋಡ್ರಿ. ಭಕ್ತಿ ಹೇಳ್ರಿ, ಭಕ್ತಿ ಹೇಳ್ತಾರೆ ಯಾರೇ? ಹಾ, ಇಬ್ರು ಒಂದಾಗ್ಬೇಕು ಭಕ್ತಿ. ಹೂವನ್ನ ಹೂ ಹಾ ಅಂದ್ರ ಅಂದಮೇಲೆ ಈ ಊರಾಗಲ್ರಿ ಮತ್ತೆ. ಹಾ, ಈ ಊರಂದ್ರೆ ನಮ್ಗೆ ಹಾ ಅಪ್ಪ ಹೇಳ್ಯಾರಲ್ಲ, ಇಂಥ ಭಕ್ತಿನ ನಮ್ಮ ಜೀವನದಾಗ ನೋಡಿಲ್ಲ. ಒಕ್ಕಟ್ಟು ಎಟ್ಟದಾರ ತನ್ನ ಈ ಊರಾಗೆಲ್ಲ. ಹಾ, ಮೊನ್ನೆ ಅಂದ್ರೆ ಯಾವಾಗ ಹಿಂದೊಂದು ಕೇಸ್ ಐತತ್ತ, ಪೊಲೀಸರು ಬಂದ್ರತ್ತ. ಯಾರು ಕೇಳ್ತೀರಿ ಕೇಳ್ರಿ, ಒಂದ ಮಾತ. ಹುಡುಗರು ಕೇಳಿದ್ರು ಒಂದ ಮಾತ, ಮುದುಕರು ಕೇಳಿದ್ರು ಒಂದ ಮಾತ. ಪೊಲೀಸರಂದತ್ತ ಕಾಲಾಟೈತಿ ಹೋಗಿ ಏನೈತಿ ಹೋಯಪ್ಪ ಅಂದ್ರತ್ತ. ಎಷ್ಟು ಒಕ್ಕಟ್ಟು ಜಗತ್ತಿನಾಗ ಎಲ್ಲೆಲ್ಲಿ ಸಿಗ್ತತೆ ಅಂದ ಮೇಲೆ ಈ ಭಕ್ತಿ ಅಂದ್ರೆ ಸಾಮಾನ್ಯ ಅಲ್ಲ. ಈಗ ನೋಡಿ, ತಿಂಗಳ ದಿನ ಊಟ ಹಾಕೊಂಡ್ರೆ ಅಗರ್ದ 1000 ಮಂದಿಗೆಲ್ಲ ಮಕ್ಕಳಿಗೆ ಏನು ಕುಡ್ಲಾಕದಿರ್ತಾವ ಅವ್ರು ಬಿಡ್ರಿ, ದಿನ ಹೋಳಿಗೆ. ಇನ್ನೊಂದ್ರೆ ಬ್ಯಾಡ ಸ್ವಾಮಿಗಳು ಯಾರ ಸಲ ಕಳ್ಸಿ ನೋಡಿದ್ರು. ಯಾರು ಪ್ರೇ ಸ್ವಾಮಿಗಳು ಅಂತ ಅವ್ರು ಬಾಳೆ ಸ್ವಾಮಿಗಳು ನೋಡಿ ಏನ್ ಮಾಡ್ತೀರ? ಏ ಮೊನ್ನೆ ಉಳಿಸುವ ದಕ್ಷಿಣ ಕೊಟ್ಟಂದ್ರೆ ಮತ್ತಿಲ್ಲ, ಮತ್ತೆ ಉಣಬೇಕು, ಮತ್ತಿಂದ ಎರಡು ಹೋಳಿಗೆ ಹಚ್ಚ ಕೊಟ್ಟರು. ಎಂತ ಭಕ್ತರಿ ಸ್ವಾಮಿಗಳು ಅವ್ರು. ಹಾ, ಸ್ವಾಮಿಗಳ ಭಕ್ತಿ ಕಡಿಮೆ ಇರ್ತೈತಿ, ಅವರು ಮನೆ ಮೇಲೆ ತಿರುಗಾಡ್ತಾರೆ. ಅಂತವರು ಜ್ಞಾನಿಗಳನ್ನ ಕರ್ಕೊಂಡೋಗಿ ತತ್ವ ಬಲ್ಲ ಶಾವಿಗೆ, ತತ್ವ ಬಲ್ಲ ಶಿವಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಕೈಲಾಸ ಬತ್ತಿ ಬಿತ್ತು ಸರ್ವಜ್ಞ ಅಂತಾನೆ. ಇನ್ನೊಂದು ನಾಲ್ಕು ಆಯ್ತಿ ಬಾಳೆ ಅದಾವ ನೋಡ್ರಿ, ಏನ್ ಮಾಡ್ತಾರೆ ಹೇಳಿ ಬಿಡದೆ. ಅಂದಮೇಲೆ ಭಕ್ತಿ ನಿಮಗಲ್ಲಪ್ಪ, ನೀವೆಲ್ಲ ಭಕ್ತರೇ ಅದ್ರಿ. ಆ ಭಕ್ತಿಯಿಂದ ನಾವು ನೀವು ಮುಕ್ತರು ಹೊಂದೋಣ ಅಂತೇಳಿ ನಾನು ಅರ್ಪ ಎರಡು ವಾಕ್ಯನ ಗುರುಗಳ ಪಾದ ಹೇಳಿ ನಾನು ಮುಗಿಸ್ತೀನಿ.